ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ನಾನು ಈಗ ಬೆಳಗಾವಿಯ ಸುವರ್ಣ ಸೌಧ ಮುಂಭಾಗದಲ್ಲಿದ್ದೇನೆ. ಇವತ್ತು ದೆಹಲಿಯಲ್ಲಿ ಸುಮಾರು ಇಪ್ಪತ್ತು ಜನ ಶಾಸಕರು, ಸಚಿವರು ಸೇರಿದಂತೆ ಇಪ್ಪತ್ತು ಜನ ಶಾಸಕರು ದೆಹಲಿಯ ಏರ್ಪೋರ್ಟ್ ನಲ್ಲಿ ಇಂಡಿಗೋ ವಿಮಾನದಲ್ಲಿ ನಾಲ್ಕು ಗಂಟೆಗಳ ಕಾಲ ಲಾಕ್ ಆಗಿರುವಂತದ್ದು. ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್, ಎಚ್ ಕೆ ಪಾಟೀಲ್, ಶರಣ್ ಪ್ರಕಾಶ್ ಪಾಟೀಲ್ ಸೇರಿದಂತೆ ಇಪ್ಪತ್ತು ಜನ ಶಾಸಕರು, ಮೂವರು ನಾಲ್ಕು ಜನ ಸಚಿವರು, ಸುಮಾರು ಹದಿನೇಳು ಜನ ಶಾಸಕರು ದೆಹಲಿಯಿಂದ ಬೆಳಗಾವಿಗೆ ಬರಬೇಕಾಗಿತ್ತು. ವಿಮಾನ ಟೇಕ್ ಆಫ್ ವಿಳಂಬದಿಂದ ವಿಮಾನದಲ್ಲೇ ನಾಲ್ಕು ಗಂಟೆಗಳ ಕಾಲ ಲಾಕ್ ಆಗಿರುವಂತದ್ದು, ಪರದಾಡುವಂತ ಪರಿಸ್ಥಿತಿ ಆಯ್ತು ವಿಮಾನದ ಒಳಗಡೆ. ಏನಾಯ್ತು, ವಿಮಾನದ ಒಳಗಡೆ ಯಾವ ರೀತಿ ಇದ್ದಾರೆ ಅನ್ನೋದನ್ನ ಈ ವಿಡಿಯೋ ನೋಡಿ ಅದಾದ ಅದಾದ ನಂತರ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ.
ವೋಟ್ ಚೋರಿ ಕಾರ್ಯಕ್ರಮಕ್ಕೆ ಡೆಲ್ಲಿಗೆ ಬಂದಿದ್ವಿ. ಇಂಡಿಗೋ ವಿಮಾನ ಮತ್ತೆ ಸಮಸ್ಯೆ ಆಗಿದೆ. ಬೆಳಿಗ್ಗೆ ಐದು ನಲವತ್ತೈದಕ್ಕೆ ಬಿಡ್ತಕ್ಕಂಥ ವಿಮಾನ ಈ ಬೆಳಗಾವಿ ಅಧಿವೇಶನಕ್ಕೆ ಎಲ್ಲ ಮಂತ್ರಿಗಳು, ಅದೇ ಎಚ್ ಕೆ ಪಾಟೀಲ್ ಸಾಹೇಬರು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶರಣ್ ಪ್ರಕಾಶ್ ಪಾಟೀಲ್ರವರು, ಒಂದು ಹತ್ತು ಇಪ್ಪತ್ತು ಜನ ಶಾಸಕರು ಕೂಡ ಅದೇವಿ. ಅದಕ್ಕೆ ಅಲ್ಲಮಪ್ರಭು ಪಾಟೀಲ್ ಅದಾರ, ಜಿ ಎಸ್ ಪಾಟೀಲ್ ಅದಾರ, ಮತ್ತು ಅದೇ ರೀತಿಯಾಗಿ ಸಲೀಂ ಅಹ್ಮದ್ ಅವರು ಚೀಫ್ ವಿಪ್ ಅದಾರ, ನಮ್ಮ ಬಸವಗೌಡ ಪಾಟೀಲ್ ಬರ ಬಾದರ್ಲಿ ಅವರು ಅದಾರ. ಭಾಳ ಜನ ಶಾಸಕರು ಎಲ್ಲರೂ ಕೂಡಿ ಇವತ್ತು ಇನ್ನೂ ವಿಮಾನದಾಗ ಅದೀವಿ. ಅದಕ್ಕೆ ಇಂಥ ಘಟನೆಗಳಾಗಬಾರ್ದು. ಎರಡು ತಾಸು ಆತು ಈಗ ನಾನು ನಿಂತು. ಎಲ್ಲರೂ ಕೆಲವು ಮಂದಿ ಶುಗರ್ ಪೇಷಂಟ್ ಅದಾರ, ಅದಕ್ಕೆ ಅವ್ರಿಗೂ ಕೂಡ ತೊಂದರೆ ಆಗಿದೆ. ಈ ಸಮಸ್ಯೆನ ಪರಿಹಾರ ಮಾಡೋಕೆ ವಿಮಾನದಲ್ಲಿ ವಿಶೇಷವಾದಂಥ ಕ್ರಮ ಮುಂದೆ ಕೇಂದ್ರ ಸರ್ಕಾರ ತಗೋಬೇಕಂತ ಒತ್ತಾಯ ಮಾಡ್ತೀನಿ.
ವೀಕ್ಷಕರೇ, ನೀವು ಇದು ವಿಡಿಯೋ ನೋಡಿದ್ರಿ ಮತ್ತು ಶಾಸಕರಾದಂತ ಎಚ್ ಎನ್ ಕೋನರೆಡ್ಡಿ ಅವರು ಮಾತಾಡಿದಂತ ನೋಡಿದ್ರಿ. ಇದು ಏನಾಗಿದೆ ಅಂದ್ರೆ ಎಕ್ಸಾಕ್ಟ್ ಆಗಿ ನಿನ್ನೆ ದೆಹಲಿಯಲ್ಲಿ ನಡೆದಂತ ಭಾನುವಾರ ದೆಹಲಿಯಲ್ಲಿ ವೋಟ್ ಚೋರಿ ವಿರುದ್ಧ, ಅಂದ್ರೆ ವೋಟ್ ಚೋರಿ ಪ್ರಕರಣ ಸಂಬಂಧಪಟ್ಟಂತ ಅದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಯಿತು. ರಾಹುಲ್ ಗಾಂಧಿ ಸೇರಿದಂತೆ ರಾಷ್ಟ್ರೀಯ ನಾಯಕರು ಪಾಲ್ಗೊಂಡಿದ್ರು. ರಾಜ್ಯದಿಂದಲೂ ಕೂಡ ಅನೇಕ ಶಾಸಕರು, ಸಚಿವರು ಸಚಿವರು ತಮ್ಮ ತಮ್ಮ ಜಿಲ್ಲೆಯಿಂದ, ತಮ್ಮ ತಮ್ಮ ಕ್ಷೇತ್ರದಿಂದ ಶಾಸ ಏನು ಕಾರ್ಯಕರ್ತನ ಕರ್ಕೊಂಡು ದೆಹಲಿಗೆ ಹೋಗಿದ್ರು. ಪ್ರತಿಭಟನೆ ಮುಗೀತು. ಮುಗಿದ ಬಳಿಕ ಒಂದಷ್ಟು ಜನ ಶಾಸಕರು, ಸಚಿವರು ನಿನ್ನೆ ಹೊರಟು ಬಂದ್ರು. ಆದ್ರೆ ಬೆಳಗ್ಗೆ ಐದು ಮೂವತ್ತಕ್ಕೆ ಒಂದಷ್ಟು ಜನ ಶಾಸಕರು, ಸಚಿವರು ಬೆಳಗ್ಗೆ ಐದು ಮೂವತ್ತಕ್ಕೆ, ಅಂದ್ರೆ ಇವತ್ತು ಸೋಮವಾರ ಬೆಳಗ್ಗೆ, ನಿನ್ನೆ ದೆಹಲಿಯಲ್ಲೇ ಭಾನುವಾರ ಅಲ್ಲೇ ಉಳಿದುಕೊಂಡು ಅಲ್ಲೇ ಹಾಲ್ಟ್ ಆಗಿ ಬೆಳಗ್ಗೆ ಸೋಮವಾರ ಬೆಳಗ್ಗೆ ಐದು ಮೂವತ್ತಕ್ಕೆ ದೆಹಲಿಯಿಂದ ಬೆಳಗಾವಿಗೆ ವಿಮಾನವನ್ನ ಬುಕ್ ಮಾಡಿದ್ರು. ಅಂದ್ರೆ ವಿಮಾನ ಟಿಕೆಟ್ ಅನ್ನು ಬುಕ್ ಮಾಡಿದ್ರು. ಯಾಕಂದ್ರೆ ಬೆಳಗಾವಿಗೆ ಯಾಕಂದ್ರೆ ಬೆಳಗಾವಿಯಲ್ಲಿ ಅಧಿವೇಶನ ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಆರಂಭ ಆಗುತ್ತೆ. ಐದು ಮೂವತ್ತಂದ್ರೆ ಎಂಟು ಮುಕ್ಕ ಎಂಟೂವರೆ ಒಂಬತ್ತು ಗಂಟೆಗೆ ಬರುತ್ತೆ. ಅದಾದ ನಂತರ ಅಧಿವೇಶನ ಬರ್ಬೋದು ಅನ್ನುವಂತ ಲೆಕ್ಕಾಚಾರ ಶಾಸಕರು ಮತ್ತು ಸಚಿವರದಿತ್ತು. ಆದ್ರೆ ವಿಮಾನ ಐದೂವರೆಗೆ ಟೇಕ್ ಆಫ್ ಆಗ್ಬೇಕಾಗಿತ್ತು. ದಟ್ಟ ಮಂಜು ಕಾರಣ ಕೊಟ್ಟು ವಿಮಾನ ಟೇಕ್ ಆಫ್ ವಿಳಂಬ ಅಂದ್ರು. ಅದು ಅರ್ಧ ಗಂಟೆ ಆಯ್ತು, ಒಂದು ಗಂಟೆ ಆಯ್ತು, ಎಂಟೂವರೆ ಆಯ್ತು. ಈಗ ಬಂದಿರುವಂತ ಮಾಹಿತಿ ಈಗ ಹತ್ತು ಗಂಟೆ ಇನ್ನೂ ಕೂಡ ಟೇಕ್ ಆಫ್ ಆಗಿಲ್ಲ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅಂದ್ರೆ ಸುಮಾರು ನಾಲ್ಕು ನಾಲ್ಕೂವರೆ ಗಂಟೆಗಳ ಕಾಲ ಇನ್ನು ವಿಮಾನದಲ್ಲಿ ಕುಳಿತುಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತು. ಅದರಲ್ಲಿ ಸಚಿವರಾದಂತ ಎಚ್ ಕೆ ಪಾಟೀಲು, ಲಕ್ಷ್ಮೀ ಹೆಬ್ಬಾಳ್ಕರ್, ಶರಣ್ ಪ್ರಕಾಶ್ ಪಾಟೀಲ್ ಇವರು ಕೂಡ ಆ ಒಂದು ಏನು ಆ ವಿಮಾನದಲ್ಲಿದ್ರು. ಅದರ ಜೊತೆಗೆ ಶಾಸಕರು ಕೋನರೆಡ್ಡಿ, ಬಸವನಗೌಡ ಬಾದರ್ಲಿ, ಆನಂದ ಗಡ್ಡೆದಾರ ಮಠ ಮತ್ತು ರಾಜು ಏನು ಸಲೀಂ ಅಹಮದ್, ತನ್ವೀರ್ ಸೇಠು, ಜಿ ಎಸ್ ಪಾಟೀಲು, ಸುಭಾಷ್ ಗುತ್ತೇದಾರು, ಈಶ್ ಏನು ಜಿ ಟಿ ಪಾಟೀಲು, ನಾಗೇಂದ್ರ, ಅಲ್ಲಮಪ್ರಭು ಪಾಟೀಲು, ರೆಹಮಾನ್ ಖಾನ್, ಈ ರೀತಿ ಸುಮಾರು ಜನ ಮುಖಂಡರು ಅಲ್ಲೇ ಇದ್ರು. ಸುಮಾರು ಒಂದು ಹದಿನೇಳು ಜನ ಶಾಸಕರು, ಮೂರರಿಂದ ನಾಲ್ಕು ಜನ ಸಚಿವರು ವಿಮಾನದಲ್ಲಿ ಬೆಳಗ್ಗೆ ಎಂಟು ಮೂವತ್ ಬೆಳಗ್ಗೆ ಐದು ಮೂವತ್ತಕ್ಕೆ ಫ್ಲೈಟ್ ಅನ್ನು ಬುಕ್ ಮಾಡಿದ್ರು. ವಿಮಾನ ಟೇಕ್ ಆಫ್ ಆಗಿಲ್ಲ, ಈಗ ಆಗುತ್ತೆ ಟೇಕ್ ಆಫ್, ಆಗಾಗುತ್ತೆ ಟೇಕ್ ಆಫ್, ಈಗ ಹೊರಡುತ್ತೆ ಅಂತ ಹೇಳ್ತಾ ಹೇಳ್ತಾ ಒಂಬತ್ತು ಗಂಟೆ ಒಂಬತ್ತುವರೆ ಆದ್ರೂ ಕೂಡ ವಿಮಾನ ಹೊರಡಲೇ ಇಲ್ಲ. ಹತ್ತು ಗಂಟೆ ಆದ್ರೂ ಕೂಡ ಈಗ ಬಂದ ಮಾಹಿತಿ ಪ್ರಕಾರ, ಐದು ನಿಮಿಷ ಮುಂಚೆ ಬಂದ ಮಾಹಿತಿ ಪ್ರಕಾರ ಇನ್ನೂ ಕೂಡ ವಿಮಾನ ಟೇಕ್ ಆಫ್ ಆಗಿಲ್ಲ. ಅಕ್ಷರಶಃ ವಿಮಾನದಲ್ಲಿ ಮೂರುವರೆ ನಾಲ್ಕು ಗಂಟೆಗಳ ಕಾಲ ಕುಳಿತುಕೊಂಡು ಆ ಕಡೆ ಕದ್ಲಂಗಿಲ್ಲ, ಈ ಕಡೆ ಬರೋಂಗಿಲ್ಲ, ಅಲ್ಲೇ ಕುಳಿತುಕೊಂಡು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಜೊತೆಗೆ ಅಧಿವೇಶನ ಕೂಡ ಆರಂಭ ಆಗ್ಬೇಕು, ಆ ಅಧಿವೇಶನ ಕೂಡ ಬರ್ಬೇಕಾಗಿರುವಂತ ಪರಿಸ್ಥಿತಿ. ಯಾಕೆ ಅಂತಂದ್ರೆ ಅಧಿವೇಶನ ಆ ಸೋಮವಾರ ಶುರುವಾಗಿರುವಂತದ್ದು, ಕಳೆದ ಸೋಮವಾರ ಅದು ಶುಕ್ರವಾರ ಮುಂದೂಡಿತ್ತು, ಮತ್ತೆ ಸೋಮವಾರ ಇವತ್ತು ಆರಂಭ ಆಗ್ಬೇಕಾಗಿದೆ. ಹತ್ತು ಗಂಟೆಗೆ, ಹತ್ತು ಹತ್ತುವರೆಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆರಂಭ ಆಗುತ್ತೆ. ಅಷ್ಟೊತ್ತಿಗೆ ಏನು ಏರ್ ದೆಹಲಿ ಅಂದ್ರೆ ದೆಹಲಿಯಿಂದ ಬೆಳಗಾವಿ ಏರ್ಪೋರ್ಟ್ಗೆ ಬಂದು ಇಲ್ಲಿ ಸದನದಲ್ಲಿ ಪಾಲ್ಗೊಳ್ಳುವಂತ ಪ್ಲಾನ್ ಇತ್ತು. ಅದರ ಜೊತೆಗೆ ಬಹಳ ಪ್ರಮುಖವಾಗಿ ನಿನ್ನೆ ನಿಧನರಾದಂತ ಶಾಸಕರಾದಂತ ಮತ್ತು ಹಿರಿಯ ಮುಖಂಡರಾದಂತ ಶಾಮನೂರ್ ಶಿವಶಂಕರಪ್ಪ ಅವ್ರು ನಿನ್ನೆ ಸಂಜೆ ನಿಧನರಾಗಿರುವಂತದ್ದು, ಆರು ಒಂದು ಏಳು ಗಂಟೆ ಏಳುವರೆ ಅಷ್ಟೊತ್ತಿಗೆ ನಿಧನ ಆಗಿರುವಂತದ್ದು. ಅದಾದ ಬಳಿಕ ಅವರು ಅವರ ಪಾರ್ಥಿವ ಶರೀರ ಇವತ್ತೇ ಕೂಡ ಅಂತ್ಯಕ್ರಿಯೆ ಇರುವಂತದ್ದು, ಅದರಲ್ಲೂ ಕೂಡ ಪಾಲ್ಗೊಳ್ಳಬೇಕಾಗಿತ್ತು. ಅದಕ್ಕೂ ಕೂಡ ಬರಕ್ಕ ಆಗದಂತ ಪರಿಸ್ಥಿತಿ. ಯಾಕಂದ್ರೆ ಸದನದಲ್ಲಿ ಮೊದಲು ಆರಂಭ ಸದನದಲ್ಲಿ ಮೊದಲು ನಿಧನ ಅದು ಹಾಲಿ ಶಾಸಕರಾಗಿರುವಂತಹ ಶಾಮನೂರ್ ಶಿವಶಂಕರಪ್ಪ ಅವರ ಹಿನ್ನೆಲೆಯಲ್ಲಿ ಅವರಿಗೆ ಸಂತಾಪ ಸೂಚಿಸಿ ಸದನವನ್ನ ಮುಂದೂಡುವಂತ ಸಾಧ್ಯತೆ ಇರುವಂತದ್ದು, ಅವರ ಅವರಿಗೆ ಸಂತಾಪವನ್ನ ಸದನದಲ್ಲಿ ಹೇಳ್ಬೇಕಾಗಿರುವಂತದ್ದು. ಮತ್ತು ಒಂದು ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್, ಎಚ್ ಕೆ ಪಾಟೀಲ್ ಇಂಥವ್ರು ಕೂಡ ಅವರು ಈಗ ಆ ಏನು ಅವರ ಇವತ್ತು ಅಂತ್ಯಕ್ರಿಯೆಯಲ್ಲಿ ಅಲ್ಲಿ ಕೂಡ ಪಾಲ್ಗೊಳ್ಬೇಕಾದಂತ ಪರಿಸ್ಥಿತಿ ಇರುವಂತದ್ದು. ಆದ್ರೆ ಪಲ್ ಪರಿಸ್ಥಿತಿ ಇರುವಂತದ್ದು. ಆ ಪರಿಸ್ಥಿತಿ ಈಗ ಇದರ ವ್ಯತಿರಿಕ್ತವಾಗಿರುವಂತದ್ದು. ಒಂದ್ ಕಡೆ ಸದನಕ್ಕೆ ಬರಕ್ಕಾಗ್ತಾ ಇಲ್ಲ, ಮತ್ತೊಂದ್ ಕಡೆ ಅಲ್ಲಿ ಶಾಮನೂರು ಶಿವಶಂಕರಪ್ಪ ಅವರ ಏನು ಅಂತ್ಯಕ್ರಿಯೆ ಪಾಲ್ಗೊಳ್ಳಕ್ಕಾಗ್ತಾ ಇಲ್ಲ. ನಿನ್ನೆ ಒಂದು ವೇಳೆ ಏನಾದ್ರು ಕೂಡ ಬಂದಿದ್ರೆ ಅವರು ಬೆಳಗ್ಗೆ ವಿಮಾನದಲ್ಲಿ ಅಥವಾ ವಿಮಾನ ಇಲ್ಲ ಅಂದ್ರೆ ಹೆಲಿಕಾಪ್ಟರ್ ಅಲ್ಲಿ ಅಥವಾ ಇಲ್ಲಾಂದ್ರೆ ಬೈ ರೋಡ್ ರಸ್ತೆಯಲ್ಲಿ ಕೂಡ ಹೋಗ್ಬೋದಾಗಿತ್ತು. ಈಗ ಯಾವುದೂ ಕೂಡ ಹೋಗದಂತ ಪರಿಸ್ಥಿತಿಯಲ್ಲಿ, ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿರುವಂತದ್ದು ನೋಡ್ತಾ ಇರ್ಬೋದು ವಿಜುವಲ್ಸ್ ನಲ್ಲಿ. ಅವರು ಏನು ವಿಮಾನದಲ್ಲಿ ಕುಳಿತಿದ್ದಾರೆ, ಚಡಪಡಿಸ್ತಾ ಇದ್ದಾರೆ. ಈ ಕಡೆ ಸದನಕ್ಕೆ ಬರಬೇಕು, ಬಹಳ ಪ್ರಮುಖವಾಗಿ, ಅದಕ್ಕಿಂತ ಪ್ರಮುಖವಾಗಿ ಶಾಮನೂರು ಶಿವಶಂಕರಪ್ಪ ಅವರ ಅಂತ್ಯಕ್ರಿಯೆ ಪಾಲ್ಗೊಳ್ಳಬೇಕು. ಯಾವುದು ಕೂಡ ಆಗ್ತಾ ಇಲ್ಲ. ಸದನಕ್ಕೂ ಬರಕ್ ಆಗ್ತಾ ಇಲ್ಲ, ಈ ಕಡೆ ಶಾಮನೂರು ಶಿವಶಂಕರಪ್ಪ ಅವರ ಅಂತ್ಯಕ್ರಿಯೆಗೂ ಪಾಲ್ಗೊಳ್ಳಕ್ ಆಗ್ತಾ ಇಲ್ಲ, ಮತ್ತೊಂದ್ ಕಡೆ ಬೇರೆ ವಿಮಾನ ಇಲ್ಲ. ಆದ್ರೆ ಇರುವಂತ ವಿಮಾನದಲ್ಲಿ ಕೂಡ ಕುಳಿತುಕೊಂಡು ಟೇಕ್ ಆಫ್ ಏನು ಟೇಕ್ ಆಫ್ ಆಗದೆ ಇರುವಂತ ಹಿನ್ನೆಲೆಯಲ್ಲಿ ಕೈ ಕೈ ಇಸ್ಕೊಂಡು ಕುಳಿತುವಂತ ಪರಿಸ್ಥಿತಿ ಆಗಿರುವಂತದ್ದು. ಮತ್ತೆ ಅಲ್ಲಿ ಹವಾಮಾನ ವೈಪರೀತ್ಯ ಹಿನ್ನೆಲೆಯಲ್ಲಿ, ದಟ್ಟ ಮುಂಜಿರುವಂತ ಹಿನ್ನೆಲೆಯಲ್ಲಿ ವಿಮಾನ ಟೇಕ್ ಆಫ್ ಮಾಡಕ್ ಆಗೋದಿಲ್ಲ. ಮತ್ತೆ ಅದನ್ನ ಇವರು ಅದನ್ನ ಪ್ರತಿಭಟಿಸು ಕೂಡ ಆಗುತ್ತೆ. ಪ್ರತಿಭಟನೆ ಅಂದ್ರೆ ಅದು ನಿಮ್ಗೆ ಅಲ್ಲಿ ವಿಮಾನ ಟೇಕ್ ಆಫ್ ಆಗದ ಹಿನ್ನೆಲೆಯಲ್ಲಿ ಬೇರೆ ಪರಿಸ್ಥಿತಿನೂ ಕೂಡ ಇಲ್ಲ, ಬೇರೆ ದಾರಿನೂ ಇಲ್ಲ, ಬೇರೆ ಆಯ್ಕನೂ ಇಲ್ಲ. ಯಾಕಂದ್ರೆ ವಿಮಾನದಲ್ಲಿ ಕುಳಿತುಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ವೋಟ್ ಚೋರಿ ಪ್ರತಿಭಟನೆಗೆ ಹೋದಂತ ಶಾಸಕರು ಬೆಳಗ್ಗೆ ವಿಮಾನ ಬುಕ್ ಮಾಡಿ ಆ ಏನು ಒಂದ್ ರೀತಿಯಲ್ಲಿ ನಾಲ್ಕೂವರೆ ಐದು ಗಂಟೆಗಳ ಲಾಕ್ ಆದಂತ ಪರಿಸ್ಥಿತಿ ಇದೆಯಲ್ಲ, ನಿಜಕ್ಕೂ ಕೂಡ ಅವರು ಆ ಏನಂದ್ರೆ ಜೀವನದಲ್ಲಿ ಮರೆಯಲಾಗದಂತ ಘಟನೆ ಆಗಿ ಉಳಿಯುತ್ತೆ. ಯಾಕೆಂತಂದ್ರೆ ಎರಡು ಕಾರಣ. ಒಂದು, ಸದನದಲ್ಲಿ ಪಾಲ್ಗೊಳ್ಬೇಕಾಯ್ತು, ಸಂತಾಪ ಸೂಚನೆ ಮಾಡ್ಬೇಕಾಯ್ತು, ಅದು ಮಿಸ್ ಆಗುತ್ತೆ, ಅದು ಕೈ ತಪ್ಪುವಾಗಿರುವಂತದ್ದು. ಜೊತೆಗೆ ಶಾಮನೂರು ಶಿವಶಂಕರಪ್ಪ ಅವರ ಅಂತ್ಯಕ್ರಿಯೆ ಅಂತ್ಯಕ್ರಿಯೆಯಲ್ಲೂ ಕೂಡ ಪಾಲ್ಗೊಳ್ಳದಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುವಂತದ್ದು ಏನಿದೆಯಲ್ಲ, ಇದು ವಿಮಾನ ಟೇಕ್ ಆಫ್ ವಿಳಂಬದಿಂದ ಅವರ ಜೀವನದಲ್ಲಿ ಮರೆಯಲಾಗದಂತ ಒಂದು ಘಟನೆ ಆಗುತ್ತೆ. ಆ ರೀತಿ ಪರಿಸ್ಥಿತಿ ಮತ್ತು ಆ ರೀತಿ ಒಂದು ರೀತಿಯಲ್ಲಿ ಸಂಕಷ್ಟದ ಪರಿಸ್ಥಿತಿಯನ್ನ ಅನುಭವಿಸುವಂತ ಪರಿಸ್ಥಿತಿ ಆಗಿರುವಂತದ್ದು. ಯಾಕಂದ್ರೆ ಶಾಸಕ ಕೋನರೆಡ್ಡಿ ಅವರು ಕೂಡ ಮಾತಾಡ್ತಾ ಇದ್ರು, ನಾವು ಅರ್ಜೆಂಟ್ ಆಗಿ ಹೋಗ್ಬೇಕಾಯ್ತು, ಆಗಿಲ್ಲ, ಮತ್ತೆ ಕೆಲವರು ಶುಗರ್ ಪೇಷಂಟ್ ಇದೆ ಇಲ್ಲಿ, ಆ ಏನು ಸಿಗ್ತಾ ಇಲ್ಲ, ಬಹಳ ತೊಂದರೆ ಅನುಭವಿಸ್ತಾ ಇದೀವಿ ಅಂತ ಹೇಳಿರುವಂತದ್ದು. ಅಂದ್ರೆ ವಿಮಾನ ಟೇಕ್ ಆಫ್ ವಿಳಂಬದಿಂದ ಎಷ್ಟೆಲ್ಲ ತೊಂದರೆ ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಮತ್ತು ಹೋದಂತ ಶಾಸಕರು, ಬಹುತೇಕವಾಗಿ ಎಲ್ಲ ಶಾಸಕರು, ಸಚಿವರು ಎಲ್ಲ ಕೂಡ ನಿನ್ನೆನೆ ಒಂದಷ್ಟು ಜನ ವಾಪಸ್ ಬಂದ್ರು. ಮತ್ತು ಅನಿವಾರ್ಯ ಕಾರಣಗಳಿಂದ ನಿನ್ನೆ ದೆಹಲಿಯಲ್ಲಿ ಒಂದಷ್ಟು ಜನ ಉಳ್ಕೊಂಡ್ರು. ಮತ್ತೆ ಕೆಲವೊಂದು ಭೇಟಿ ಮಾಡುವಂತ ಉದ್ದೇಶ ಇರಬಹುದು. ಯಾಕಂದ್ರೆ ಸಚಿವರು ಆ ಎಚ್ ಕೆ ಪಾಟೀಲ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತವರು ಅಲ್ಲಿ ಉಳ್ಕೊಂಡಿದ್ದಾರೆ ಅಂದ್ರೆ ಒಂದಷ್ಟು ಬೇರೆ ಬೇರೆ ಕಾರಣಗಳಿರುತ್ತೆ, ಬೇರೆ ಯಾರನ್ನ ಮೀಟ್ ಮಾಡ್ಬೇಕಾಗುತ್ತೆ ಅಥವಾ ಬೇರೆ ಬೇರೆ ಕೆಲಸ ಇರುತ್ತೆ. ಆದ್ರೆ ನಿನ್ನೆ ಅದು ಅಹ್ ಅಲ್ಲೇ ಉಳಿದುಕೊಂಡು ಬೆಳಗ್ಗೆ ವಿಮಾನ ಬುಕ್ ಮಾಡಿದಿಲ್ಲ, ಒಂದ್ ಕಡೆ ತಪ್ಪಾಯ್ತಾ ಅನ್ನುವಂತಹ ಭಾವನೆ ಅವರಲ್ಲಿ ಬಂದಿರುವಂತದ್ದು. ಈಗ ಬೇರೆ ದಾರಿ ಇಲ್ಲ, ಬೇರೆ ಆಯ್ಕೆ ಇಲ್ಲ, ಈಗ ಸುಮ್ಮನೆ ಕುಳಿತುಕೊಳ್ಳುವಂತ ಪರಿಸ್ಥಿತಿ ವಿಮಾನದಲ್ಲಿ. ಈಗ ಹತ್ತು ಗಂಟೆ ಆಗಿರುತ್ತದೆ. ಒಂದ್ ವೇಳೆ ಈಗ ಟೇಕ್ ಆಫ್ ಆದ್ರೂ ಕೂಡ ವೀಕ್ಷಕರೇ, ಹನ್ನೆರಡೂವರೆ ಒಂದು ಗಂಟೆ ಅಷ್ಟೊತ್ತಿಗೆ, ಹನ್ನೆರಡೂವರೆ ಅಂದ್ರೆ ಎರಡೂವರೆ ಗಂಟೆ ಎರಡೂವರೆ ಗಂಟೆಗಳ ಕಾಲ ಬೇಕಾಗುತ್ತೆ ಬಂದ್ರೆ ಈಗ ಟೇಕ್ ಆಫ್ ಆದ್ರೂ ಕೂಡ. ಇನ್ನ ವಿಳಂಬ ಆದ್ರೆ ಮತ್ತು ಇನ್ನೂ ಎಷ್ಟು ಕೂಡ ವಿಳಂಬ ಆಗುತ್ತೆ. ಆ ಇದು ಶಾಸಕರು ಮತ್ತು ಸಚಿವರು ದೆಹಲಿಯ ಏರ್ಪೋರ್ಟ್ ನಲ್ಲಿ ವಿಮಾನದಲ್ಲಿ ನಾಲ್ಕೂವರೆ ಐದು ಗಂಟೆಗಳ ಕಾಲ ಲಾಕ್ ಆದ ಘಟನೆ ಇದು.